ಶ್ರವಣಕುಮಾರ ಎಲ್ಲೂ ಹೋಗದೆ ತನ್ನ ತಂದೆ ತಾಯಿಯನ್ನು ಅಲ್ಲೇ ಕುಳಿತುಕೊಂಡು ನೋಡಿಕೊಳ್ಳುತ್ತಿದ್ದ. ಆವಾಗ ತಂದೆ ತಾಯಿಗೆ ತೀರ್ಥಯಾತ್ರೆ ಮಾಡಬೇಕು ಎಂದು ಆಸೆವಾಗಿತ್ತು. ಮಗನೇ ಬಾ ಇಲ್ಲಿ, ನಾವು ತೀರ್ಥಯಾತ್ರೆ ಮಾಡಬೇಕು ಎಂದರು ಅಪ್ಪ ಅಮ್ಮ. ಆಯಿತು ಅಪ್ಪ ಅಮ್ಮ, ಕರ್ಕೊಂಡು ಹೋಗ್ತೀನಿ ಶ್ರವಣಕುಮಾರ ಹೇಳಿದ ಹಂಗೆ. ಅವಾಗ ಅವರಿಗೆ ಕಣ್ ಕಾಣಲ್ಲ, ನಡೆಯೋಕ್ಕಾಗಲ್ಲ, ಏನು ಮಾಡೋದು ಅಂತ ಅಂದ್ಕೊಂಡು ಒಂದು ತಕ್ರಿ ರೆಡಿ ಮಾಡಿ ಅಪ್ಪ ಅಮ್ಮನ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದ. ಹಿಂದಿನ ಕಾಲದಲ್ಲಿ ಬಸ್ ಇರಲಿಲ್ಲ, ಲಾರಿ ಇರಲಿಲ್ಲ, ಏನೇನು ಇರಲಿಲ್ಲ. ಅದರಿಂದ ನಾವು ನಡ್ಕೊಂಡೇ ಹೋಗ್ಬೇಕಾಗಿತ್ತು. ಅದಕ್ಕೆ ಮಧ್ಯಾಹ್ನ ಮಧ್ಯಾಹ್ನ ಕಾಡಿನಲ್ಲಿ, ಮಗನೇ ಮಗನೇ, ಭಾಳ ಬಾಯಾರಿಕೆ ಆಗಿದೆ, ನೀರು ತಂದು ಕೊಡುತ್ತೀಯೇ? ಅಪ್ಪ ಅಮ್ಮ ಇಲ್ಲೇ ಮರದ ಕೆಳಗೆ ಕೂತಿಕೊಳ್ಳಿ, ನಾನು ನೀರು ತಂದು ಕೊಡುತ್ತೇನೆ ಎಂದು ಶ್ರವಣಕುಮಾರ ಹೋದ. ಪಕ್ಕದ ನದಿ, ಒಂದು ಸ್ವಲ್ಪ ದೂರ ಹೋದಾಗ ಪಕ್ಕದ ನದಿಯಲ್ಲಿ ನೀರು ಹರಿತಿದ್ದವು. ಅವನು ಕೈ ಕಾಲು ಮುಖ ಎಲ್ಲ ತೊಕ್ಕೊಂಡು ನೀರು ತರ್ತಿದ್ದ. ಗುಳುಗುಳು ಗುಳುಗುಳು ಅಂತ ಶಬ್ದ ಬಂತು. ದಶರಥ ರಾಜ ಬೇಟೆಯಾಡಕ್ಕೆ ಬಂದಿದ್ದ. ಓ, ಯಾವ್ದಾರ ಪ್ರಾಣಿ ನೀರು ಕುಡಿತೈತಂತ ಜೋರ ಬಿಲ್ಲು ಬಾಣ ತಗೊಂಡು ಎದಿಬಿಟ್ಟ. ಅವಾಗ ಶ್ರವಣಕುಮಾರ ಅಮ್ಮ ಅಂತ ಕೆಳಗೆ ಬಿದ್ದ. ದಶರಥ ರಾಜ ಓಡ್ ಬಂದು, ಶ್ರವಣಕುಮಾರ ಶ್ರವಣಕುಮಾರ, ನನ್ನನ್ನು ಕ್ಷಮಿಸಿ ಬಿಡು, ನಾನು ನಿನಗೆ ತಪ್ಪು ಮಾಡಿದ್ದೇನೆ. ನಮ್ಮ ಅಪ್ಪ ಅಮ್ಮನ ಯಾರು ನೋಡ್ಕೊಳೋದು? ಅವ್ರಿಗೆ ಕಣ್ಣು ಕಾಣಲ್ಲ, ನೀರು ಯಾರು ಕೊಡೋದು? ನಿಮ್ಮ ಅಪ್ಪ ಅಮ್ಮನ ನೋಡ್ಕೊತೀನಿ ಅಂತ ಶ್ರವಣಕುಮಾರ ಪ್ರಾಣ ಬಿಟ್ಟ. ದಶರಥ ರಾಜ ನೀರು ತಗೊಂಡೋದ. ಅಪ್ಪ ಅಮ್ಮ, ಮಗನೇ ಮಗನೇ, ಇಷ್ಟು ಯಾಕೆ ಲೇಟವಾಗಿತ್ತು? ಏನಾರು ಹಾವು ಬಂತ, ಹುಲಿ ಬಂತ ಏನಾರು? ದಶರಥ ರಾಜ ದುಃಖದಿಂದ, ಅಮ್ಮ ನಾನು ನಿಮ್ಮ ಮಗನೇ ಅಲ್ಲ, ನಾನು ದಶರಥ ರಾಜ, ಬೇಟೆಯಾಡಕ್ಕೆ ಬಂದಿದ್ದೆ, ಯಾವುದೋ ಪ್ರಾಣಿ ಅನ್ಕೊಂಡು ನಿನ್ನ ಮಗು ನೀ ಬಿಲ್ಲು ಬಾಣ ಹೊಡೆದ್ಬಿಟ್ಟೆ, ಅಯ್ಯೋ ನನ್ನ ಮಗ ಹೋದ ಅನ್ಕೊಂಡು, ಆಮೇಲೆ ನಿನಗೂ ಮೂರು ಮಕ್ಕಳಾದಾಗ ಹಿಂಗೆ ಆಗಬೇಕು ಎಂದು ಶಾಪ ಕೊಟ್ಟರು ಅಪ್ಪ ಅಮ್ಮ. ಅವಾಗ ಶಾಪ ಕೊಟ್ಟು ಅಪ್ಪ ಅಮ್ಮ ಅಲ್ಲೇ ದುಃಖದಿಂದ ಸತ್ತೋದ್ರು. ದಶರಥ ರಾಜ ಅರಮನೆಗೋದ. ಇದರಿಂದ ನೀತಿ ಏನಂದರೆ, ವಯಸ್ಸಾದ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೋಬೇಕು. Thank you.